ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕುರಿತು ನಾನು ಕೆಲವು ವಿಚಾರಗಳು ಈ ಮೇಲ್ಮನೆಯ ಗಮನಕ್ಕೆ ತರಲು ಇಷ್ಟಪಡ್ತೇನೆ. ಏಕೆಂದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಮತ್ತು ಆರ್ಥಿಕ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥ ವ್ಯಕ್ತಿಯಾಗಿರೋದ್ರಿಂದ, ಹಾಗೆಯೇ ನನಗೆ ಒಂದು ಆಂತರಿಕವಾಗಿ ಸಂಬಂಧ ಇರೋದರಿಂದ ನಾನು ಸಹ ಅರ್ಥಶಾಸ್ತ್ರದ ವಿದ್ಯಾರ್ಥಿಯೂ ಹೌದು, ಪ್ರಾಧ್ಯಾಪಕನಾಗಿ ಕೆಲಸ ಮಾಡಿದ್ದು ಉಂಟು. ಅರ್ಥಶಾಸ್ತ್ರದ ತಕ್ಕ ಮಟ್ಟಿಗೆ ಅರ್ಥಶಾಸ್ತ್ರದಲ್ಲಿ ಸಂಶೋಧನೆ ಕೈಗೊಂಡಂಥ ವ್ಯಕ್ತಿ ನಾನು. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪಕ್ಷ ಮತ್ತು ರಾಜಕೀಯ ಮೀರಿ ಬೆಳೆದಂಥ ವ್ಯಕ್ತಿಯವರು. ನಾವಿಲ್ಲಿ ಯಾವುದೇ ಒಂದು ಪಕ್ಷಕ್ಕೆ ಮತ್ತು ರಾಜಕೀಯಕ್ಕೆ ಅವರಿಗೆ ಸೀಮಿತಗೊಳಿಸದೆ ಇಡೀ ದೇಶವು ಕಂಡಂಥ ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಅಂತ ನಾವು ನೋಡ್ಕೋಬೇಕಾಗ್ತದೆ. ಏಕೆಂದರೆ ಭಾರತವು 1988, 89ರ ಕೊನೆಯ ಹಂತದಲ್ಲಿ ಭಾರತದಲ್ಲಿರ್ತಕ್ಕಂಥ ಒಂದು ರಿಸರ್ವ್ ಬ್ಯಾಂಕಿನಿಂದ ಬಂಗಾರವನ್ನು ತೆಗೆದುಕೊಂಡು ವಿದೇಶಕ್ಕೆ ಕಳಿಸ್ತಕ್ಕಂಥ ಒಂದು ದುಸ್ಥಿತಿ ನಿರ್ಮಾಣ ಆಗಿತ್ತು ಅವಾಗೆ. ಅಂತಹ ಸಂದರ್ಭದಲ್ಲಿ ಇವರು ಆರ್ಥಿಕ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಬರ್ತಾರೆ. ಫೈನಾನ್ಸ್ ಮಿನಿಸ್ಟರ್ ಆಗಿ ಬಂದು ಇಡೀ ರಾಷ್ಟ್ರದ ಒಂದು ಕುಸಿತಕ್ಕಂಥ ಆರ್ಥಿಕ ವ್ಯವಸ್ಥೆಗೆ ಒಂದು ತಮ್ಮ ಒಂದು ಬೆನ್ನೆಲುಬಾಗಿ ನಿಂತು ಅದಕ್ಕೆ ಮೇಲೆತ್ತಲು ಯಾವ ರೀತಿಯಾಗಿರ್ತಕ್ಕಂಥ ಪ್ರಯತ್ನಗಳು ಮಾಡಬೇಕಂತ ಅವರು ಯೋಚಿಸ್ತಿರ್ಬೇಕಾದಾಗ ಅವರ ಗಮನಕ್ಕೆ ಬಂದಿದ್ದು NEP ಅಂತಕ್ಕಂಥದ್ದು, ನ್ಯಾಷನಲ್ ಎಕನಾಮಿಕ್ ಪಾಲಿಸಿ ಅಥವಾ ನ್ಯೂ ಎಕನಾಮಿಕ್ ಪಾಲಿಸಿ ಅಂತ ನಾವು ಅದಕ್ಕೆ ಕರಿತೇವೆ. ಈ NEP ಮುಖಾಂತರ ರಾಷ್ಟ್ರಕ್ಕೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಹೊಸತನವನ್ನು ಕೊಟ್ಟರು ಅವರು. ಅದಕ್ಕೂ ನಾವು ಸ್ಟ್ರಕ್ಚರಲ್ ಎಕನಾಮಿಕ್ ಚೇಂಜಸ್ ಅಂತೂ ಸಹಿತ ಕರಿತೀವಿ ನಾವು. ಭಾರತದ ಒಂದು ಆರ್ಥಿಕ ವ್ಯವಸ್ಥೆಯ ಭದ್ರ ಬುನಾದಿಯನ್ನು ಬದಲಾವಣೆ ಮಾಡಿರ್ತಕ್ಕಂಥವ್ರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಏಕೆಂದರೆ 1990ರವರೆಗೆ ಸಾಧಿಸಿರ್ತಕ್ಕಂಥ ಆರ್ಥಿಕ ಪ್ರಗತಿ ಕೇವಲ 3%, 4% ಮಾತ್ರ ಇರ್ತಿತ್ತು. ಅದಕ್ಕೆ ಕೆಲವರು ಜೋಕಾಗಿ ಹಿಂದೂ ಗ್ರೋತ್ ರೇಟ್ ಅಂತ ನಾವು ಅರ್ಥಶಾಸ್ತ್ರದಲ್ಲಿ ಕರಿತಾ ಇದ್ದರು. ಆದರೆ ಆ 3-4% ಇದ್ದಿದ್ದನ್ನು ಡಬಲ್ ಡಿಜಿಟ್ಗೆ ಒಯ್ದಂಥ ಒಂದು ಕೊಡುಗೆ ಅಥವಾ ಅದಕ್ಕೆ ಒಂದು ಹೆಸರು ಶ್ರೇಷ್ಠತೆ ಯಾರಿಗೆ ಬರ್ತಂತಂದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ. ಏಕೆಂದರೆ ಭಾರತವು ಅಲ್ಪಾವಧಿಯಲ್ಲೇ ಡಬಲ್ ಡಿಜಿಟ್ 10ರಿಂದ 11ರಷ್ಟು ಪ್ರಗತಿ ಸಾಧಿಸ್ತಕ್ಕಂಥ ಸ್ಥಿತಿಗೆ ಹೋಗಿದ್ದು ಇಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕೊಡುಗೆ ಬಹಳ ಇದೆ. 1991ರ 96ರವರೆಗೆ ಅವರು ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೆ ಮತ್ತು 98ರಿಂದ 2014ರವರೆಗೆ ಅವರು ಪ್ರಧಾನಿಗಳಾಗ್ತಾರೆ. ಎರಡು ಪೀರಿಯಡ್ ಇರ್ತಾರೆ.
ಅಂದರೆ ತಾವು ಯೋಜನೆ ಮಾಡಿರ್ತಕ್ಕಂಥ ಈ ಆರ್ಥಿಕ ಸುಧಾರಣೆಗಳನ್ನು ಜಾರಿಗೆ ತರ್ತಕ್ಕಂಥ ಮೊಟ್ಟ ಮೊದಲ ವ್ಯಕ್ತಿಯಾಗಿ ಆಗಿರೋದ್ರಿಂದ ಇದೊಂದು ಬಹಳ ಸದುಪಯೋಗವಾಗಿರ್ತಕ್ಕಂಥ ಒಂದು ಸಂದರ್ಭ. ಅದನ್ನು ಬಹಳ ಪರಿಣಾಮಕಾರಿಯಾಗಿ ಅವರು ಬಳಸ್ಕೊಳ್ತಾರೆ. ಹಾಗಾಗಿ ಅವರು ನಮ್ಮ ಭಾರತ ದೇಶವನ್ನು ಇಲ್ಲಿ ಫೈನಾನ್ಸ್ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಮುಖಾಂತರ, FDI ಮುಖಾಂತರ ಆಗಿರ್ಬೋದು, ಖಾಸಗೀಕರಣದ ಮುಖಾಂತರ ಆಗಿರ್ಬೋದು, ಅಥವಾ ಟೆಕ್ನಾಲಜಿ ತರೋದ್ರ ಮುಖಾಂತರ ಆಗಿರ್ಬೋದು, ನಮ್ಮ ದೇಶ ಒಂದು ಬಹಳ ತೀವ್ರವಾಗಿರ್ತಕ್ಕಂಥ ಬದಲಾವಣೆಗೆ ಕಾರಣ ಆಗ್ತಾರೆ. ನಮಗೆಲ್ಲ ಗೊತ್ತಿದೆ, ಅವಾಗ black and white colour TV ತರಬೇಕಾದ್ರೆ ನಮ್ಮ ಪ್ರಧಾನಿಗಳು ಅಮೇರಿಕಕ್ಕೆ ಹೋಗಿ ಅವ್ರಿಗೆ ಕೇಳ್ಕೋಬೇಕಾಗ್ತಿತ್ತು ಟೆಕ್ನಾಲಜಿ ಸಲುವಾಗಿ. ಆದರೆ ನಮ್ಮ ಮನೆಗೆ ಬರುವಂತೆ, ಕೇವಲ ನಮ್ಮ ದೇಶಕ್ಕೆ ಅಲ್ಲ, ನಮ್ಮ ಮನೆಗೆ ಬರುವಂತೆ ಟೆಕ್ನಾಲಜಿ ಅಲ್ಲದ್ರೆ ಅದರ ಉತ್ಪಾದನೆಗಳು ನಮ್ಮ ಮನೆಗೆ ಬರುವಂತೆ ಮಾಡಿರ್ತಕ್ಕಂಥ ಶ್ರೇಷ್ಠತೆ ಸಹ ಅವರಿಗೆ ಹೋಗ್ತದೆ. ಏಕೆಂದರೆ ಮೊಬೈಲ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಟಿವಿಗಳಾಗಿರ್ಬೋದು, ಎಲ್ಲವೂ ನಮ್ಮ ಮನೆಗೆ ಬರುವಂತಾಗಿತ್ತು. ಒಂದು ಬಜಾಜ್ ಸ್ಕೂಟ್ರು ನಂಬರ್ ಹಚ್ಚಿ ಅದನ್ನು ಖರೀದಿ ಮಾಡಬೇಕಾದ್ರೆ ಒಂದು ವರ್ಷ, ಕನಿಷ್ಠ ಒಂದು ವರ್ಷ ಕಾಯ್ತಾಯಿದ್ರು. ಈಗಿಲ್ಲ, ಹಣ ಕೊಟ್ಟು ನಾವು ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆಗೆ ಬಂದಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಶ್ರೇಷ್ಠತೆ ಸಹ ಇವರಿಗೆ ಹೋಗ್ತದೆ. ಹೀಗಾಗಿ ಭಾರತವನ್ನು ಒಂದು ಅತ್ಯಂತ ಹಿಂದುಳಿದ ದೇಶ, ಬಡತನದ ದೇಶ, ಬಡವರಿಂದ ಕೂಡಿರ್ತಕ್ಕಂಥ ದೇಶ ಅಂತಕ್ಕಂಥ ಒಂದೇನು ಹಣೆಪಟ್ಟಿ ಇತ್ತಲ್ಲ, ಅದನ್ನು ವಿಶೇಷವಾಗಿ ಈ ವೆಸ್ಟರ್ನ್ ಕಂಟ್ರೀಸ್, ಅಮೇರಿಕಾ ಆಗಿರ್ಬೋದು, ಯುರೋಪಿಯನ್ ಕಂಟ್ರೀಸು, ಇವೆಲ್ಲವೂ ನಮ್ಮನ್ನು ಬಹಳ ಕನಿಷ್ಠವಾಗಿ ನೋಡ್ತಾ ಇದ್ದವು. ಇಂತಹ ಒಂದೇನು ಹಣಪಟ್ಟಿ ಇತ್ತಲ್ಲ, ಅದನ್ನು ಸಹಿತ ಕಳಚಿ ಹಾಕಿರ್ತಕ್ಕಂಥ ಶ್ರೇಷ್ಠತೆ ಸಹ ಇಲ್ಲಿ ಮನಮೋಹನ್ ಸಿಂಗ್ ಅವರಿಗೆ ಹೋಗುತ್ತದೆ ಅಂತ ಹೇಳ್ತಾ, ಕೊನೆಯದಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆ ಬಹಳ ಇದೆ. UGC chairman ಆಗಿದ್ದರು ಅವರು. ಹಲವಾರು ಸಂದರ್ಭಗಳಲ್ಲಿ ಅವರು ತಮ್ಮದೇ ಆಗಿರ್ತಕ್ಕಂಥ ಸಂಶೋಧನಾ ಪತ್ರಿಕೆಗಳನ್ನು ಪ್ರಸ್ತುತಪಡಿಸಿರ್ತಕ್ಕಂಥವ್ರು. ಉನ್ನತ ಶಿಕ್ಷಣಕ್ಕೆ, ವಿಶೇಷವಾಗಿ ಈ ಪ್ರೊಫೆಷನಲ್ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟರು. ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಸಾಕಷ್ಟು ಇಂಜಿನಿಯರ್ಗಳಾಗಿರ್ಬೋದು, ಸಾಕಷ್ಟು ಪ್ರೊಫೆಷನಲ್ ಕೋರ್ಸಸ್ ಹೊಂದಿರತಕ್ಕಂಥ ಉದ್ದಿಮೆದಾರರಿಗಿರ್ಬೋದು, ಅದಕ್ಕೆ ಮೂಲ ಬುನಾದಿ ಹಾಕಿರ್ತಕ್ಕಂಥವ್ರು ಇವರಂತೂ ನಾವಿಲ್ಲಿ ಹೇಳ್ಬೋದು. ಇವತ್ತು ನಾವೆಲ್ಲ ಲಕ್ಷ್ಮೀ ಮಿತ್ತಾಲ್ ನೋಡ್ತೀವಿ, ಆಮೇಲೆ ಸಾಕಷ್ಟು ನಮ್ಮಲ್ಲಿರ್ತಕ್ಕಂಥ ಉದ್ದಿಮೆದಾರರು ನೋಡ್ತೀವಿ. ಈ ಉದ್ದಿಮೆದಾರರ ಹೆಸರುಗಳು ಮೊದಲು ಯಾರೂ ಇರಲಿಲ್ಲ, ನಾವು ಯಾವ ಹೆಸರು ಕೇಳ್ತಾ ಇರಲಿಲ್ಲ. ಕೇವಲ ಟಾಟಾ ಬಿರ್ಲಾ ಮಾತ್ರ ಬಿಟ್ಟರೆ ಅವಾಗ ಬೇರೆ ಹೆಸರು ಕೇಳ್ತಾ ಇರಲಿಲ್ಲ. ಇವಾಗ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಇಲ್ಲಿ ಉದ್ದಿಮೆದಾರರು ಸಹ ಬಂದಿದ್ದಾರೆ, ಅದರ ಕೂಡ ಬುನಾದಿ ಸಹ ಇವರು ಹಾಕಿದ್ದಾರೆ ಅಂತ ಹೇಳ್ತಾ, ಹೀಗಾಗಿ 21ನೇ ಶತಮಾನದಲ್ಲಿ ಇವತ್ತು ನಾವು ಬಹಳ ತೀವ್ರಗತಿಯಿಂದ ಬೆಳೀತಕ್ಕಂಥ ಒಂದು ರಾಷ್ಟ್ರ. ಆರ್ಥಿಕವಾಗಿ ನಾವು ಕೇವಲ ಬಡ ರಾಷ್ಟ್ರ ಅಂತಕ್ಕಂಥ ಒಂದು ನಾವು ವಿಕಸಿತ ಭಾರತ ಕಡೆಗೆ ಹೋಗ್ತಾ ಇದ್ದೀವಿ. ವಿಕಸಿತ ಭಾರತ ಅಂದರೆ 2047ಕ್ಕೆ ನಾವು ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ರಾಷ್ಟ್ರ, ಅಭಿವೃದ್ಧಿ ಇರ್ತಕ್ಕಂಥ ರಾಷ್ಟ್ರಕ್ಕೆ ನಾವು ಈಗ ಪ್ರಾರಂಭ ಆಗಿದ್ದು 1991ರಿಂದ ಅಂತ ಹೇಳ್ತಾ, ಇದಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಕೊಟ್ಟಿರ್ತಕ್ಕಂಥ ಕಾಣಿಕೆ ಬಹಳ ಅದ್ಭುತವಾಗಿದೆ, ಅಮೋಘವಾಗಿದೆ ಮತ್ತು ನಾವು ಸ್ಮರಣೀಯವಾಗಿದೆ ಅಂತ ಹೇಳ್ತಾ, ಇದಕ್ಕೆ ಇಡೀ ರಾಷ್ಟ್ರವೇ ಅವರಿಗೆ ಚಿರಋಣಿ ಆಗಿದೆ ಅಂತ ಹೇಳ್ತಾ, ನಾನೊಬ್ಬ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಅವರಿಗೆ ಒಂದು ನನ್ನ ನಮನವನ್ನು ಸಲ್ಲಿಸ್ತೇನೆ ಅಂತೇಳಿ ಅವಕಾಶ ಕೊಟ್ಟದಕ್ಕೆ ತಮಗೆ ಮತ್ತೊಮ್ಮೆ ನಾನಿಲ್ಲಿ ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ ಸರ್.